ನಮಸ್ಕಾರ ಎಲ್ಲರಿಗೂ. ಶ್ರೀ ನಾರದ ಮುನಿ ರಥೋತ್ಸವ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು. ನಮ್ಮಲ್ಲಿ ಸಣ್ಣದಾದ ಅಳಲಿ ಸೇವೆ ಇದು. ಮಜ್ಜಿ ವಿತರಣೆಯಾಗಿ ಚಿಗಟೇರಿ ಗ್ರಾಮದಲ್ಲಿ ನಾವು ನೀಡುತ್ತಾ ಇದ್ದೇವೆ. ಎಲ್ಲರೂ ಈ ವಿಡಿಯೋ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ.
ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ. ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ. ದೈವ ಗೆದ್ದ ಮುನಿ, ಜೀವ ಕಾಯೋದಣಿ, ಮಣ್ಣಿ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ.
ಬರ್ರಿ ಬರ್ರಕ್ಕ, ಬರ್ರಿ ಸಮಾಜ ಮುಂದೆ ಬರ್ರಿ ನೀವು.
ಮತ್ತೆ ವಾಪಸ್ ಅದನ್ನೇನೀಗ ವಾಪಸ್ ಎಳ್ಕೊಂಡ್ ಬರ್ತಾರೆ. ಎಲ್ಲಿದ್ದಾರೆ? ಕೆಳಗೆ. ಕೆಳಗ್ ಬಾ, ಕೆಳಗ್ ಹೋಗೋಣ. ಇಲ್ಲ, ನಾವು ಬರೋದು.
ಭಾಳ ಜನ ಬರೋದೈತೆ.
ಅಯ್ಯೋ, ದಿನ ಹೋಯ್ತ್ಲೆ.